ಗೈಸ್ ನಮಸ್ಕಾರ. ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ ನಾನು ಟ್ರೈ ಮಾಡ್ತಾಯಿದ್ದೀನಿ. ಅದೇನೆಂದರೆ, ನಮ್ಮ ಸೌಜನ್ಯ ಅವರ ಕೇಸ್ ರೀಓಪನ್ ಆಗಿದೆ. ಈ ವಿಷಯದಲ್ಲಿ ಪ್ರತಿಯೊಬ್ಬರು ನಮ್ಮನೆ ಹೆಣ್ಮಗು ಅಂತ ಪ್ರತಿಯೊಬ್ಬರು ವಾಯ್ಸ್ ರೈಸ್ ಮಾಡಬೇಕು. ಹಾಗೆ ಅನ್ಯಾಯ ಅಂತೂ ಆಗಿದೆ, ಅನ್ಯಾಯಕ್ಕೆ ಏನು ಶಿಕ್ಷೆ ಕೊಡಬೇಕು ಆ ಶಿಕ್ಷೆ ಬೇರೆಯವರು ಕೂಡ ಕೊಟ್ಟಾಗಿದೆ. ಅಪರಾಧ ಮಾಡಿರೋದು ಯಾರು ಅಂತಲೂ ಈಗ ಸದ್ಯಕ್ಕೆ ಗೊತ್ತಾಗ್ತಾಯಿದೆ. ಅದು ನಿಜನಾ ಸುಳ್ಳೋ ಅದು ತಿಳ್ಕೊಬೇಕಂದ್ರೆ ವಿಚಾರಣೆ ಆಗಬೇಕು. ವಿಚಾರಣೆ ಆಗಲಿ. ನಮ್ಮ ಸೌಜನ್ಯಗೆ 2012ರಿಂದನೂ ಹತ್ತತ್ರ 12-13 ವರ್ಷದಿಂದನೂ ನ್ಯಾಯ ಸಿಕ್ಕಿಲ್ಲ, ನ್ಯಾಯ ಸಿಗಲಿ. ಮತ್ತು ಅದರಲ್ಲಿ ಯಾರ್ಯಾರು ಇನ್ಕ್ಲೂಡ್, ಅದು ಎಂಥ ದೊಡ್ಡ ವ್ಯಕ್ತಿ ಆದರೂ ಯಾರೇ ಆಗಲಿ ಅವ್ರಿಗೆ ಶಿಕ್ಷೆ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ.